Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೆ. ಹೇಗೆ ಕಾಣ್ತಾ ಇದ್ದೀನಿ ಸೀರೆಯಲ್ಲಿ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಎಲ್ಲರೂ ರೆಡಿಯಾಗಿದ್ವಿ, ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಏನಪ್ಪ ಇವತ್ತು ಸ್ಪೆಷಲ್ ಅಂತಂದರೆ ನನ್ನ ಹಸ್ಬೆಂಡ್ದು ಹುಟ್ಟುಹಬ್ಬ. ಸೊ ಅದಕ್ಕೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ತುಂಬ ಬಿಸಿಲು, ಏನಂತ ಗೊತ್ತಿಲ್ಲ, ತ್ರೀ ಫೋರ್ ಡೇಸಿಂದ ತುಂಬ ಬಿಸಿಲಾಗ್ತಿದೆ. ಸೊ ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಕಾಲೆಲ್ಲ ಸುಟ್ಟೋಗ್ತಾ ಇತ್ತು, ತುಂಬ ರಶ್ ಇತ್ತು. ನಾವು ಅಂದ್ಕೊಂಡಿದ್ವಿ ಅಮಾವಾಸ್ಯೆ ಅಲ್ವಾ ಆಗಿರುತ್ತೆ, ಹೆಣ್ಮಜ್ನೆ ಅಮಾವಾಸ್ಯೆ ಎಲ್ಲ ಅಷ್ಟೊಂದು ರಶ್ ಇರಲ್ಲ ಅಂತ. ನಾವು ಹೋಗಿದ್ದು ಭಾನುವಾರ, ನನ್ನ ಹಸ್ಬೆಂಡ್ ಬರ್ಡೇ ಆಗಿದ್ದು ಎರಡನೇ ತಾರೀಕು. ಸೊ ನಾವು ಭಾನುವಾರನೇ ಹೋಗಿದ್ದು, ಅವತ್ತೇ ದಿನವೇ. ಆದರೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಎಕ್ಸೆಪ್ಟೇ ಮಾಡಿರಲಿಲ್ಲ ಅಷ್ಟೊಂದು ರಶ್ ಇರುತ್ತೆ ಅಂತ, ಅಷ್ಟೊಂದು ರಶ್ ಇತ್ತು. ಸೊ ಫೈನಲಿ ನಮ್ಮ ಫ್ಯಾಮಿಲಿ ಫ್ರೆಂಡು ಒಳಗಡೆ ಕಳಿಸ್ಕೊಟ್ರು. ಬ್ಯಾಕ್ ಸೈಡಿಂದ ಹೋದ್ವಿ ನಾವು. ನಾಲ್ಕನೇ ಗೇಟಿಂದ ಹೋಗಿದ್ದಕ್ಕೆ ಡೈರೆಕ್ಟಾಗಿ ಬ್ಯಾಕ್ ಸೈಡ್ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲ ಅಂತಂದಿದ್ದಿದ್ರೆ ಸಂಜೆ ತನಕ ಆಗಿದ್ದಿದ್ರೂ ದರ್ಶನ ಆಗ್ತಿರ್ಲಿಲ್ಲ, ಅಷ್ಟೊಂದು ಕ್ಯೂ ಇತ್ತು. ನೋಡಿ, ಈ ಕ್ಯೂ ಏನಿದೆ ಅದು ಫುಲ್ಲು ಸುತ್ಕೊಂಡು ಬಳಸ್ಕೊಂಡು ಬರಬೇಕಲ್ಲ, ಅಲ್ಲಿ ತನಕನೂ ಇತ್ತು. ನಾಲ್ಕನೇ ಗೇಟಿಂದ ಹೇಗೆ ನಾವು ಸೈಡಲ್ಲಿ ಬರ್ತೀವೋ ಕ್ಯೂ ಅಲ್ಲಿ, ಆ ಕಡೆಯಿಂದನೂ ಅಷ್ಟೇ ಕ್ಯೂ ಇತ್ತು. ಸೊ ನಮ್ಮ ಅದೃಷ್ಟ ಚೆನ್ನಾಗಿತ್ತು. ದರ್ಶನನೂ ಅಷ್ಟೇ, ಒಳಗಡೆ ಹೋಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮಾಡ್ಕೊ ಒಳಗಡೆನೆ ಕೂತಿದ್ವಿ ನಾವು ಒಂದು ಸ್ವಲ್ಪ ಹೊತ್ತು. ದರ್ಶನಕ್ಕೆ ಹೋಗೋಕ್ಕೆ ಮುಂಚೆನೇ, ಅಂದರೆ ನಾವು ಹಿಂದೆ ಹೋಗಿದ್ದಲ್ವ, ಬೇರೆ ಯಾರನ್ನೋ ಬಿಟ್ಟಿದ್ರು. ಸೊ ಅವ್ರು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ವಿ. ಅದು ಅಲ್ಲದೆ ಅಲ್ಲಿ ಒಬ್ರದ್ದು ಪಾಪುದು ಹೆಸರು ಕರೆಸ್ತಾ ಇದ್ರು. ಸೊ ಒಳಗಡೆನೆ ಕೂತಿದ್ವಿ ಸ್ವಲ್ಪ ಹೊತ್ತು, ದರ್ಶನ ಮಾಡಿಕೊಂಡು ಹೂವು ಎಲ್ಲ ಇಸ್ಕೊಂಡು ತಿರ್ಗಾ ಹೊರಗಡೆ ಬಂದು ಕೂತ್ಕೊಂಡು ತುಂಬ ಚೆನ್ನಾಗಾಯಿತು ದರ್ಶನ ಮಾತ್ರ. ಅವ್ರು ಒಳಗಡೆ ಬಿಡಿಸಿರ್ಲಿಲ್ಲ ಅಂದರೆ ಅಷ್ಟೊಂದು ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಾಯಿತು ದೇವ್ರ ದರ್ಶನ. ಸೊ ದರ್ಶ್ ಊಟಕ್ಕೆ ಹೋಗಲಿಲ್ಲ ನಾವು, ಅಷ್ಟು ದೇವ್ರಿಗೆ ದರ್ಶನಕ್ಕೆ ಅಷ್ಟೊಂದು ರಶ್ ಇತ್ತು, ಇನ್ನು ಊಟ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹೇಗಿದ್ರು ಸಾಲೂರು ಮಠಕ್ಕೆ ನಾವು ಹೋಗೇ ಹೋಗ್ತೀವಿ, ಅಲ್ಲಿ ಹೋದಾಗ ಅಲ್ಲೂ ಹೋಗಿ ಊಟ ಮಾಡಿದ್ರಾಯ್ತು ಅಂತ ಹೇಳಿ ಸಾಲೂರು ಮಠಕ್ಕೆ ಬಂದ್ವಿ. ಸೊ ಇಲ್ಲೂ ಎಲ್ಲ ದರ್ಶನ ಮಾಡಿಕೊಂಡು ಊಟಕ್ಕೆ ಹೋದ್ವಿ. ಇವತ್ತೇ ಫಸ್ಟ್ ಟೈಮ್ ಅಲ್ಲಿ ನಾನು ಮುದ್ದೆ ಅಂತ ತಿಂದಿದ್ದು. ಈ ಸತಿ ಹೋದಾಗ ಮುದ್ದೆ ಕೊಡ್ತಿರ್ಲಿಲ್ಲ, ಬರೀ ಅನ್ನ ಸಾರು ಕೊಡ್ತಿದ್ರು. ಬಟ್ ಈ ಸತಿ ಮುದ್ದೆನೂ ಕೊಟ್ಟಿದ್ದರು. ಆ್ಯಂಡ್ ಎರಡನೇ ಸತಿ ಹಾಕ್ಸ್ಕೊಳಕ್ಕೆ ಹೋದಾಗ, ಮಜ್ಜಿಗೆ ಅನ್ನ ಹಾಕ್ಸ್ಕೊಳಕ್ಕೆ ಹೋದಾಗ ಬಿಸಿಬೇಳೆ ಬಾತ್ ಸಹ ಆ್ಯಡ್ ಮಾಡಿದರು. ತುಂಬ ಚೆನ್ನಾಗಿತ್ತು.
ಚೆನ್ನಾಗಿಲ್ಲ ಅಂತನಾ? ಆಂಟಿನೇ ಚೆನ್ನಾಗದೆ ಅಂತ ತಿಂತಿದ್ರಲ್ಲ.
ನಾನು ಮಜ್ಜಿಗೆ ಹಾಕ್ಸ್ಕೊಂಡೆ ಅನ್ನಕ್ಕೆ, ನನ್ನ ಮಗಳು ಬಿಸಿಬೇಳೆ ಬಾತ್ ಹಾಕ್ಸ್ಕೊಂಡ್ಳು, ಅವಳೊಂಚೂರು ಅನ್ನ ಹಾಕಿಸ್ಕೊಂಡಿದ್ಲು ಮಜ್ಜಿಗೆ. ಸೊ ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿ ಅನ್ನದಾನಕ್ಕೆ ಅಂತಲೂ ಅಮೌಂಟ್ ಕೊಡ್ಬೋದು. ಸೊ ನಾವು ಅಲ್ಲಿ ಅಮೌಂಟ್ ಕೊಟ್ಬಿಟ್ಟು ಮಜ್ಜಿಗೆಯನ್ನು ತಿಂದಿದ್ದು ಅಲ್ಲದೆ ಒಂದು ಸ್ವಲ್ಪ ನಾವು ಬಾಟ್ಲು ಹಾಕ್ಕೊಡಿ ಅಂತ ಕೇಳಿದ್ವಿ. ಸೊ ಅವ್ರು ಪಾಪ ಬೇಜಾರು ಮಾಡಿಕೊಡ್ಲಿಲ್ಲ, ಹಾಕ್ಕೊಟ್ರು. ಸೊ ಅಲ್ಲಿಂದ ಹೊರಟು ನಂಜನಗೂಡಿಗೆ ಬಂದ್ವಿ, ಸಾರಿ ಕೊಳ್ಳೇಗಾಲಕ್ಕೆ ಬಂದ್ವಿ. ಅಲ್ಲಿ ಹಲ್ವಾ ಫೇಮಸ್ ಅಲ್ವಾ, ಬಾದಾಮಿ ಹಲ್ವಾ. ಸೊ ಬಾದಾಮಿ ಹಲ್ವಾ ತಿಂದ್ಕೊಂಡು ಹೋಗೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ಟ್ರೀಟ್ಗೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದರು. ಅವ್ರ ಕಡೆಯಿಂದ ಇದು ಸ್ಪೆಷಲ್ ಟ್ರೀಟ್ ಇವತ್ತು. ನಾವು ಯಾರೂ ಅಲ್ಲಿಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು ಕೊಳ್ಳೇಗಾಲದಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಗ್ರಾಮ್ ಲೆಕ್ಕ, ಓಕೆನಾ, ಬಿಸಿ ಬಿಸಿಯಾಗಿ ಅಲ್ಲಲ್ಲೇ ಮಾಡಿ ಮಾಡಿ ಇಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಇದು ಎಷ್ಟು ವರ್ಷದ್ದು ಅಂತ ಕೇಳಿದ್ದಕ್ಕೆ ಅವರು ನೋಡಿ ಪೌಂಡ್ ಲೆಕ್ಕದಲ್ಲಿ ಬರ್ತಿತ್ತಲ್ಲ, ಅಂದರೆ ಅವ್ರ ಅಪ್ಪ ತಾತ ಮುತ್ತಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿರೋದು ಇದು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದಕ್ಕೆ ನಮಗೆ ಪೌಂಡ್ ಅಂದರೆ ನಿಮಗೆ ಅರ್ಥ ಆಗಲ್ಲ, ಈಗ ಚಿನ್ನದೇ ಕೆ ಜಿ ಲೆಕ್ಕದಲ್ಲಿ ತೊಗೊಳ್ಳಿ, ಆಗೆಲ್ಲ ಹನ್ನೆರಡು ಗ್ರಾ ಹನ್ನೆರಡು ಕೆ ಜಿ ಅಂತ ಬರ್ತಿತ್ತು, ಇವಾಗ ಹತ್ತು ಕೆ ಜಿ ಅಂತ ಬರ್ತಿತ್ತು ಅಂತ ಏನೇನೋ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಬಟ್ ಹಲ್ವ ಮಾತ್ರ ಸೂಪರಾಗಿತ್ತು. ಆ್ಯಂಡ್ ನಾನು ಅದರದ್ದು ಲೊಕೇಶನ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ವಿಸಿಟ್ ಮಾಡಿ ಒಂದು ಸತಿ, ಓಕೆನಾ. ಆ್ಯಂಡ್ ಒಬ್ಬರು ತಿನ್ನೋಕ್ಕಾಗಲ್ಲ, ಅದು ಕೊಡೋದೇ ಗ್ರಾಮ್ ಲೆಕ್ಕದಲ್ಲಿ, ಅದಷ್ಟು ಚಿಕ್ಕ ಲೋಟದಲ್ಲಿ ಕೊಡ್ತಾರೆ, ಅದನ್ನೂ ತಿನ್ನೋಕ್ಕಾಗಲ್ಲ, ಓಕೆನಾ. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಸಾಯಂಕಾಲ ನಮ್ಮೂರಲ್ಲೇ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಕೇಕ್ ಆ್ಯಂಡ್ ಬ್ಯಾಕ್ ಅಂತ ಬೇಕ್ರಿ ಇದೆ. ಸೊ ಅಲ್ಲಿ ಚಾಕ್ಲೇಟ್ ಕೇಕ್ ತೊಗೊಂಡ್ವಿ, ಪೇಸ್ಟ್ರಿದು. So husband birthday cake cut ಮಾಡಿಸ್ಬೇಕಲ್ವ, so evening ಬಂದು ಫ್ರೆಶ್ ಅಪ್ ಆಗಿ ಕೇಕ್ ತೊಗೊಂಡು ಹೋದ್ವಿ. ಅವ್ರಿಗೆ ಆ ತರ್ಟಿ ತ್ರೀ ಇಯರ್ಸು ಕಂಪ್ಲೀಟ್ ಆಯಿತು, ತರ್ಟಿ ಫೋರಿಗೆ ಬಂದಿದೆ ಈ ವರ್ಷ. ಸೊ ಫೈನಲಿ ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನಾವು ನಾವೇ, ನಮ್ಗೆ ಯಾರೂ ಇಲ್ಲ, ಸೊ ನಮಗೆ ನಾವು ನಾವೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ವರ್ಷ ವರ್ಷ ನಾವು ಇಷ್ಟೇ ಜನ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಸೊ ಫೈನಲಿ ಚ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಅವ್ರ ಮಗಳು ವರ್ಷ ವರ್ಷ ಏನಾದ್ರು ಚಿಕ್ಕದಾಗಿ ಅವ್ರ ಅವ್ರ ಅಪ್ಪಂಗೆ ಕೊಡ್ತಾನೇ ಇರ್ತಾಳೆ, ಅದು ರೂಢಿ ಅವಳಿಗೆ. ಈ ವರ್ಷ ಅವಳ ಸೇವಿಂಗ್ಸಲ್ಲಿ ಕೊಡ್ತಿರ್ತಾಳೆ, ಈ ವರ್ಷ ಚಾಕ್ಲೇಟ್ ಕೊಟ್ಟಳು. ಸೊ ಫೈನಲಿ ಇದಿಷ್ಟು ನಮ್ಮ ದಿನ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.